ನಮನ್ ಮಾತೆರ್ಲ ದೇವೆರ್ ಕಾಪಾಡಡ್ಂದ್ ಕೇನೊಂದುಲ್ಲೆ. ಮಾತೆರೆನ್ಲ ನಿಕ್ಲೆನ್ ಎಂಕ್ಲೆನ್ ನಿಕ್ಲೆನ್ ಕೂಡ ಪಂಡ ನಮ ದೇವೆರೆ ಕೈ ಮುಗ್ಗಿನಾಗ ಓಲ ದೇವ ಮಂದಿರೊಡಾವಡ್ ಇಲ್ಲಡಾವಡ್ ಮೀದ್ ಬತ್ತುದು ಇಲ್ಲಲ್ ಕೈ ಮುಗ್ಗುವ ನಮ ದೇವೆರೆಗ್. ಅಪಗಲ ಕೂಡ ನಮ ಪನೊಡುಗೆ ಮಾತೆರೆನ್ಲ ಎಡ್ಡೆ ಮಲ್ಪುಲೆ ದೇವೆರೆ ಅಂದ್. ಕೆಲವುದಕುಲು ಉಲ್ಲೆರ್ ಎಂಕ್ಲೆನ್ ಒಂಜಿ ಎಡ್ಡೆ ಮಲ್ಪುಲೆ ದೇವೆರೆ ಅಂದ್ ಪಂಡಂಡ ಆಪುಜಿ ದೇವೆರ್ನ ಐತಲ್ ಉಂತುದು. ಅಕ್ಕ ದೇವೆರೆಗ್ ಮಾತ ಪ್ರತಿ ಒಂಜಿ ಜೀವರಾಶಿಲ್ಲ ದೇವೆರ್ ಉಂಡು ಮಲ್ತುದು ಸೃಷ್ಟಿ ಮಲ್ದುಂದು ದೇವೆರ್. ಅಂಚಾದಿಪ್ಪುನಗ ಏರೆ ನಮ ಪನ್ಪ ಅಂಚ ಆವೊಡು ದೇವೆರೆ ಇಂಚ ಆವೊಡು ಆ ಎಡ್ಡೆ ಆಯೆರೆ ಬಲ್ಲಿ ಅಂಚ ಇಂಚ ಪೂರ ಪಿರವುಡು ನೆರ್ಪುನಕುಲು ಇಪ್ಪುವೆರ್. ಮಾತೆರ್ಲ ಪಿರವುಡು ನೆರ್ಪುನಕುಲು ಇಪ್ಪುನು. ಆಂಡ ಮಾತೆರೆನ್ಲ ಎಡ್ಡೆ ಮಲ್ಪುಲೆಂದ್ ಪಂಡುದು ಮಾತ್ರೆ ನಟ್ಟುಂಡ ನಮ್ಮ ದೇವೆರ್ಡ ಐತೊಟ್ಟಿಗೆ ನಮನ್ಲ ಎಡ್ಡೆ ಮಲ್ಪುವೆರ್ ದೇವೆರ್. ಎನ್ನುವೆರ್ಗೆ ಆಂಬೆಗ್ ಸ್ವಾರ್ಥ ಇಜ್ಜಿ, ಇಂಬೆ ಮಾತೆರೆನ್ಲ ಎಡ್ಡೆ ಮಲ್ಪುಲೆಂದೇ ಪನೊಂದುಲ್ಲೆಂದು ದೇವೆರ್ ನಮನ್ಲ ಐತೊಟ್ಟಿಗೆ ಎಡ್ಡೆ ಮಲ್ಪುವೆರ್. ನಮನ್ ಒಂಜತ್ತ್ ಒಂದಿನ ಎಡ್ಡೆ ಮಲ್ಪುವೆರ್ ದೇವೆರ್. ನಮ್ಮ ಬೊಕ್ಕೊರಿಯಗ್ ಪಿರವುಡು ನೆರ್ಪುನಾವಡ್ ಅತ್ತಂದಂಡ ಅಕ್ಲೆ ಬೊರ್ಚಂದ ಪನ್ಪುನು ಆಲಾದ್ ಪೋಲೆ ಅಂಚ ಇಂಚ ಕೆಲವು ನೆರ್ಪುನಕುಲು ಕೆಲವು ಉಲ್ಲೆರ್. ಆಂಡ ಪಿರವುಡ್ದು ನಮ ಏರೆಗ್ಲ ಪಾತೆರ್ರೆ ಬಲ್ಲಿ, ಏರೆಗ್ಲ ನೆರ್ರೆ ಬಲ್ಲಿ. ಇತ್ತೆ ಇನಿತ್ತನ ನರಮಾನಿ ಎಲ್ಲ ಉಪ್ಪುಜತೆ. ಇನಿ ನಮ ಜೆತ್ತಿನಕುಲು ಲಕ್ಕುವನ ಅಂದ್ ಪನ್ಪುನೊಂಜಿ ನಮಕ್ ಧೈರ್ಯಲ ಇಜ್ಜಿ. ನಮ ಇತ್ತೆ ಪನ್ಪ ಆಸ್ತಿ ಬಂಗಾರು ದುಡ್ಡು ಅವು ಉಂದು ಪೂರ ಬೋಡುಂದು ನಮ ಎನ್ನುವ. ನಮ ಎಲ್ಲ ಪುಲ್ಯನ ಉಲ್ಲ ಮನ್ಪುನ ನಮಕ್ಕೇ ಧೈರ್ಯ ಇಜ್ಜಿ ನಮ್ಮ ಇಸಯೊಡು. ಐಕೆ ಯಾನ್ ಪನೊಂದುಲ್ಲೆ ನಮ ಏರೆಗ್ಲ ಒರಿಯಗ್ ತತ್ತುದುಲ ಒರಿಯಗ್ ನಮ ನೆರ್ರೆಲ ಬಲ್ಲಿ. ಬೊಕ ನಮನ್ ದೇವೆರೆ ಕೈ ಮುಗ್ಗಿನ ನಮ್ಮ ಮಾತೆರೆನ್ಲ ಎಡ್ಡೆ ಮಲ್ಪುಲೆ ದೇವೆರೆ ಅಂದ್ ಕೈ ಮುಗ್ಗಿಲೆ. ನಿಕುಲು ಅಂಚೆನೆ ಕೈ ಮುಗ್ಗಿಲೆ ಫ್ರೆಂಡ್ಸ್, ಖಂಡಿತ ನಮನ್ ದೇವೆರ್ ಎಡ್ಡೆ ಮಲ್ಪುವೆರ್. ಇನಿತ ದಿನ ಪೋಂಡಾಂಡ್ ಎಲ್ಲ ಎಂಚ ಪಂದ್ ನಮಕ್ ಗೊತ್ತುಜ್ಜಿ. ಇನಿತ ಪೊರ್ಲುಡೆ ಇನಿ ಪೊಲ್ಪುಲಾಕದ್ ಇನಿತ ದಿನ ಪೊರ್ಲುಡೆ ಪೋಂಡ ಯಾವೊಂದು ನಮ್ಮ ಕೈ ಮುಗ್ಗಿನ ಅಂಚೆನೆ ಅದೇ ನಮನ ಜೋಕುಲು ಬಾಲೆನನ್ ಕಾಪಾಡು, ಮಾತೆರೆನ್ಲ ಐತೊಟ್ಟಿಗೆ ಕಾಪುಲೆ, ನನ್ಲ ಎಂಕ್ಲೆಲ್ಲ ಎಡ್ಡೆ ಮಲ್ಪುಲೆ ದೇವೆರೆಂದು ನಮ್ಮ ಏಪ ದೇವೆರ್ಡ ನಟ್ಟಿಯನ ನಮ್ಮ ಗ್ಯಾರಂಟಿ ಎಡ್ಡೆ ಅಪ್ಪ. ನಮನ್ ದೇವೆರ್ ಗ್ಯಾರಂಟಿ ಬುಡ್ದು ಪಾಡುಜೆರ್. ಅಂಚ ಯಾನ್ ಪನೊಂದುಲ್ಲೆ. ಹಾಯ್, ಎಂಚೊಲ್ಲಾರ್ ಮಾತೆರ್ಲ? ಮಾತೆರ್ಲ ಖುಷಿಟುಲ್ಲಾರಂದು ಎನ್ನುವೆ. ಯಾನ್ ಇನಿ ಒಂಜಿ ವೀಡಿಯೋ ಮಲ್ತೊಂದುಲ್ಲೆ ಇಂಜಿನತ್ತ ಬಗ್ಗೆ ಪಂಡುದು. ಉಂದು ನಮಕ್ ಮಸ್ತ್ ಉಪಯೋಗ ಆಪುನ ವೀಡಿಯೋ. ನೆನ್ ಲಾಸ್ಟ್ ಮುಟ್ಟ ತೂಲೆ ಫ್ರೆಂಡ್ಸ್. ಮಸ್ತ್ ಪಂಡ ಮಸ್ತ್ ನಮಕ್ ಬಾರಿ ಪ್ರಯೋಜನ ಇತ್ತಿನ ವೀಡಿಯೋ. ನಿನ್ನ ನಿಕ್ಲು ಮಿಸ್ ಮಲ್ಪಂದೆ ತೂಲೆ. ದಾಯೆ ಪಂಡ ನಿಕ್ಲೆಗ್ಲ ಇಂಚೆನೆ ಉಂದು ಒಂಜಿ ಒಂಜಿ ಗೊಬ್ಬರನು ನೀರು ಟಾನಿಕ್ ಮರ್ದುದ ಲೆಕಂದು ನೆನ್ನು ಉಪಯೋಗ ಮಲ್ತುಂಡ ಪೂತ ದೈಕ್ ಉಂದು ಯಾನ್ ಫಸ್ಟಿಗೆ ಪನ್ಪೆ. ದಾಯೆ ಪಂಡ ಲಾಸ್ಟ್ ಮುಟ್ಟ ತೂಲೆಂದಲ ಬೊರ್ಚಿ, ಫಸ್ಟಿಗೆ ಪನೊಂದುಲ್ಲೆ. ಪೂತ ದೈಕ್ ನಮನ ಇಲ್ಲ ಬಾಕಿಲ್ದ ದೈ ಒಲ್ತೊಲ್ತು ಕನತ್ ನಡ್ಪ ನಮ್ಮ ಎನ್ನ ದೈ ಹೆಚ್ಚಾದ್ ಕ್ರಾಯಿಗೆ ಕನೈದನ ದೈ ದೈಕುಲುಲ್ಲ ಕ್ರಾಯಿ ಕನೈದನನೆ. ಅಂಚ ಒಲ್ತೊಲ್ತು ನಮ್ಮ ಪೂತ ದೈ ಕ್ರಾಯಗ್ ಆವಡ್ ಅತ್ತುಂಡ ಏರ್ನ ಇಲ್ಲಲ್ದಾಡ್ ಕಂತುದು ನಮ ನಡ್ಪ. ಐಟ್ ಪೂವು ಆಂಡ ಮಾತ್ರ ನಮಕ್ ಮಸ್ತ್ ಖುಷಿ ಆಪುಂಡು. ಅಂಚಾದ್ ಯಾನ್ ಇನಿ ಉಂದು ಒಂಜಿ ಐಕ್ ಒಂಜಿ ನಮಕ್ ಇತ್ತೆ ಗೊಬ್ಬರ ತಿಕ್ಕುಂಡು ಈಟ್ ನಮಕ್ ಒಲ್ಪಲ ಉಂಡು. ಸೀದಾ ಅಟ್ಟೆಡ್ ಪೋಂಡ ಅತ್ತ್ ನಿಕ್ಲೆಗ್ಲ ಪೇಂಟೆಡ್ ಪೋಂಡ ಪೂರ ಐಕ್ ಈಟ್ ಏತ್ಲ ಕೊರ್ಪೆರ್. ಪೂತ ದೈ ನಮಕ್ ಪೂತ ಗಿಡ ಕನಪುನ ಅಲ್ಪಲ ಈಟ್ ಉಂಡು. ಆ ಈಟ್ ಪಾಂಡ ಮಾತ್ರ ದೈಕುಲು ಮಾತ್ರ ಬದುಕುಜ. ದಾಯೆ ಪಂಡ ಎಂಕ್ ಕಂತುದುಲ ಈಟ್ ಪಾರ್ದಲ ಎಂಕ್ ಸಾಕಾದ್ ಪೋತುಂಡು. ಎಂಕ್ ಏತ್ ಬೇಜಾರಾಪುಂಡು ಪಂಡ್ರೆ ಆಲಿ. ದಾಯೆ ಪಂಡ ಯಾನ್ ಏತ್ ಸೋಕುದ ಗಿಡ ಕನವೊಂದಿತ್ತೆ. ಅವು ಒಂಜಿ ಐತ ಮುಗ್ಗು ಉಪ್ಪುನಗ ಮಾತ್ರೆ ಉಂದು ಪೂವು ಅವು ಮುಗ್ಗಿ ಎಂಕುಲು ಕನಪಾತೆ ಐಟ್ ಮುಗ್ಗಿಪ್ಪುಂಡು. ಅವು ಅರಳುದು ಆಯ್ನೆರ್ದ್ ಬೊಕ್ಕ ನಮ ಈಟ್ ಪಾಡುವ. ಅವು ನಮಕ್ ಅವು ಅಕುಲು ಈಟ್ ಪಾಡ್ಲಕ್ಕ ಆಪುಜಿ. ನಮಕ್ ಏತ್ ಪಂಡಲ ಅವು ಒಂಜಿ ಹೆಚ್ಚು ಕಮ್ಮಿ ಆಪುಂಡೆ, ಒಂಜಿ ನೀರು ಕಮ್ಮಿ ಆಪುಂಡು. ಇಜ್ಜಿಂಡ ಈಟ್ ಪಾಡ್ದನಗ ಐಕ್ಲೆ ಮಸ್ತ್ ಗಾರ ಆಪುಂಡು, ಬೊಕ್ಕ ಹೆಚ್ಚಾಪುಂಡು ಈಟ್ ಪಾಡ್ನ ನಮ. ಮಸ್ತ್ ಈಟ್ ಪಾಡ್ರೆಲ ಬಲ್ಲಿ, ಅಕ್ಲೆಗ್ ಏತ್ ಇಂದ್ ಅಕ್ಲೆಗ್ ಪೂರ ಗೊತ್ತಿಪ್ಪುಂಡು, ನಮಕ್ ಗೊತ್ತಿಪ್ಪುಜಿ. ಬೊಕ್ಕ ಒಂಜಿ ಈಟ್ ಪಾಡ್ದ್ ಪೂ ಆಂಡಲ ಒಂಜಿ ರಡ್ಡ್ ವರ್ಸ ಅತ್ತಂದೆ ಐರ್ದ್ ಹೆಚ್ಚ ಬದುಕುಜಿ ಒವುಲ ಪೂತ ಗಿಡ. ಐಕ್ ಸಲಾದ್ ನಮನೆ ಇಲ್ಲಡ್ ರೆಡಿ ಮಲ್ಪುಗ ನಮನೆ. ಯಾನ್ ಸುಮಾರು ಪಂಡ ಯಾನ್ ಒಂಜಿ ರಡ್ಡ್ ತಿಂಗೊಲು ದಿಂಚಿ ಈ ಒಂಜಿ ನೀರು ಮಸ್ತ್ ದಪ್ಪ ಆರ್ಲ ಬಲ್ಲಿ ತೆಲುಪಾವೊಡು. ನೆನ್ನ್ ಈ ನೀರ್ನ್ ಎಂಚ ಈಟ್ ನೀರು ಮರ್ದ್ ಐಕ್ ಈ ಟಾನಿಕ್ನ್ ಎಂಚ ರೆಡಿ ಮಲ್ಪುನು ಪಂಡ ಉಂದು ಎನ್ಮ ದಿನ ಬುಡ್ದು ಎನ್ಮ ದಿನಕ್ಕೊರ ಎನ್ಮ ದಿನಕ್ಕೊರ ಸರಾಗ್ ಪಾಡೊಡು ಮಾತ್ರೆ. ಅವು ಎಂಚಿನ ಪೂರ ಐಕ್ ಪಾಡೊಡು ಪಂಡುದು ಯಾನ್ ನಿಕ್ಲೆಗ್ ಐಕ್ ದಾದ ಆವೊಡು ಎಂಚಿನ ಪೂರ ಪಾಡ್ನು ಪಂಡುದು ಯಾನ್ ನಿಕ್ಲೆಗ್ ಪನ್ಪೆ. ಉಂದುವೇ ನಿಕುಲುಲ ಉಂದುವೇ ರೆಡಿ ಮಲ್ತ್ ಪಾಡ್ಲೆ ದೈಕ್ಲೆಗ್. ದಾಯೆ ಪಂಡ ಜೂವ ಪತ್ತಿನಡ್ದ್ ಬೊಕ್ಕ ಪಾಡೊಡು. ನಮ ಕನತ್ ನಡಿಸಾತ್ಗ್ ಈ ನೆನ್ನ್ ಟಾನಿಕ್ ನಮ ಮಲ್ತ್ ದೀನೆ ಮೈಪರೆ ಬಲ್ಲಿ ಸೈಪುಂಡತನಗ. ಜೂವ ಪತ್ತುದು ಒಂತೆ ಸಮಯ ಒಂಜಿ ನಮ ಕನತ್ದ್ ಒಂಜಿ ಒಂಜಾರು ತಿಂಗೊಲು ಆಯ್ನೆರ್ದ್ ಬೊಕ್ಕ ಈ ನೀರು ಮರ್ದನ್ ಮೈಪೊಡು ಐಕ್. ಯಾನ್ ಎಂಚಿನ ಪೂರ ರೆಡಿ ಮಲ್ಪೊಡುಂದು ಯಾನ್ ನಿಕ್ಲೆಗ್ ಪನ್ಪೆ. ಬಲೆ ಪೋಯಿ ನಿಕುಲು ಲಾಸ್ಟ್ ಈ ವೀಡಿಯೋನು ಲಾಸ್ಟ್ ಮುಟ್ಟ ತೂಪುನೆ ತೂಲೆ. ಬೊಕ್ಕ ನಿಕ್ಲೆನ ಫ್ರೆಂಡ್ಸ್ನಕ್ಲೆಗ್ ಪೂರ ಕಡಪುರ್ಲೆ ಈ ವೀಡಿಯೋನು. ಬೊಕ್ಕ ಫಸ್ಟ್ ಟೈಮ್ ಏರ್ ಪೂರ ಎನ್ನ ಯೂಟ್ಯೂಬ್ ಚಾನಲ್ ತೂವೊಂದುಲ್ಲರ್ ಅಕ್ಲೊಂಜಿ ಪ್ಲೀಸ್ ಲೈಕ್ ಮಲ್ಪುಲೆ. ಬೊಕ್ಕ ಕೂಡ ಸಬ್ಸ್ಕ್ರೈಬ್ ಕೂಡ ಮಲ್ಪುಲೆ. ಬೊಕ್ಕ ಮಸ್ತ್ ಸಪೋರ್ಟ್ ಬೋಡು ಫ್ರೆಂಡ್ಸ್ ನಿಕುಲು. ಎನನ್ ಈತ್ ಐನ್ ಆಜಿ ಸಾರ ಮುಟ್ಟ ಎಂಕ್ ಸಬ್ಸ್ಕ್ರೈಬರ್ ಆಯೆರ್, ತೂಪುನ ಒಂಚೂರು ಕಮ್ಮಿ ಆಪುಂಡು. ಪ್ಲೀಸ್ ಎಂಕ್ ಮಾತೆರ್ಲ ಸಪೋರ್ಟ್ ಮಲ್ಪುಲೆ. ಎಂಕ್ ಮಸ್ತ್ ಜನ ಸಪೋರ್ಟ್ ಮಲ್ಪುಲೆ. ಇಂಚೆನೆ ಪೊಸತ್ ಪೊಸತ್ ವೀಡಿಯೋ ತೂಪುನಕುಲು ಮಾತೆರ್ಲ ಎಂಕ್ ಸಬ್ಸ್ಕ್ರೈಬ್ ಮಲ್ಪುಲೆ. ಬೊಕ್ಕ ಮಸ್ತ್ ಸಪೋರ್ಟ್ ಮಲ್ಪುಲೆ. ಬಲೆ ಪೋಯಿ ಪೂತ ದೈಕ್ ಎಂಚಿನ ನೀರು ಮರ್ದ್ ಮಲ್ಪುನು ಯಾನ್ ಪನ್ಪೆ, ಪೋಯಿ ಬಲೆ. ನೆಟ್ ತೊಗರಿ ಬೇಳೆ ದೆತ್ತೊಂದೆ. ಉಂದೆ ನೆಟ್ ಒಂಜಿ 100 ಗ್ರಾಮ್ಸ್ ತೊಗರಿ ಬೇಳೆ ಉಂಡು. ಬೊಕ್ಕ ಒಂಜಿ ಬಟಾಟೆ, ಒಂಜಿ ರಡ್ಡ್ ಟೊಮೆಟೊ, ಬೊಕ್ಕ ಈತ್ ಮಂಜಲ್ದ ಪೊಡಿ, ಈತ್ ಮಂಜಲ್ದ ಪೊಡಿ. ನೆನ್ನುದಾಲ ನೆನ್ನು ಪೊಡಿ ಮಲ್ಪೊಡುಂದಿಜ್ಜಿ, ನೆನ್ನು ಮಾತ್ರ ತೊಗರಿ ಬೇಳೆನ್ ಮಾತ್ರ ಮಿಕ್ಸಿಡ್ ಪಾಡ್ದು ಒಂತೆ ಪೊಡಿ ಮಲ್ಪೊಡು ಆಪುಂಡು. ಅವು ಇಜ್ಜಿಂಡ ಕಲಡುಜ್ಜಿ. ಬೊಕ್ಕ ಈ ಬಟಾಟೆನ್ ಟೊಮೆಟೊ ನೆನ್ನು ಪೂರ ಪೊಡಿ ಮಲ್ಪೊಡುಂದಿಜ್ಜಿ. ಬೊಕ್ಕ ಈತ್ ಉಪ್ಪು, ಉಪ್ಪು ಪೊಡಿ ಉಪ್ಪೆ ಪಾಡ್ಲೆ. ಪಂಡ ಒಂತೆ ಪೊಡಿ ಉಪ್ಪುಡು ಒಂಚೂರು ಕೆಮಿಕಲ್ ಉಂಡುಗೆ, ಐಕೆ ಪನ್ಪುನು ಕಲ್ಲುಪ್ಪೆ ಕಜಿಪು ಪಾಡೊಡು ಪನ್ಪುನ ಐಕೆ. ಅಂಚಾದ್ ನೆನ್ನು ಒಂಚೂರು ನಮ್ಮ ಮಿಕ್ಸಿಡ್ ಪೊಡಿ ಮಲ್ಪುಗ. ನೆಟ್ 100 ಗ್ರಾಮ್ಸ್ ಉಂಡು. ಮಸ್ತ್ ಪೌಡರ್ ಆಂಡ್. ಪಾಡ್ಯೆ. ನೆಕ್ಕ್ ನಾನು ಒಂಜಿ ತುಂಡು ಬೆಲ್ಲ ಪಾಡೊಡು. ಒಂಜಿ ಈತ್ ಮಲ್ಲ 50 ಗ್ರಾಮ್ಸ್ ಆತ್ ಬೆಲ್ಲ ಪಾಂಡ ಯಾವುಂಡು. 50 ಗ್ರಾಮ್ಸ್ ಆತ್ ಬೆಲ್ಲ ಪಾಂಡ ಯಾವುಂಡು ಮಾತ್ರೆ. ಯಾನ್ ಕನ ಇದನ್ನ ಒಂಚೂರು ಮುಗ್ಗಿದುಂಡು, ನಾನು ಕನಪಾದ್ ಪಾಡೊಡಾತ್ರೆ. ನಮಕ್ ಎಂಜಿನ ಪೂರ ಉಂಡು ತೂಲೆ, ಇಲ್ಲದೊಲ ದಾದ ಉಂಡು ಪೂರ ಪಾಂಡಾಂಡ್. ಪಂಡ ನೆಕ್ಕೆ ನೀರುಳ್ಳಿದ ಚೋಲಿ ನನ್ನ ಅವು ಒಂದು ಪೂರ ಪಾಡ್ಲೆ. ಪೂರ ಪಾಡ್ದು ಒಂಜಿ ರಡ್ಡ್ ಕೊಡಪನದಾತ್ ನೀರುಗ್ ಒಂಜಿ ಮುದ್ದೆ ಅಂಬಿಲ ಪಾಡೊಡು ಮಾತ್ರೆ. ಯಾನ್ ಅಂಬಿ ಪೂರ ಪಾಡ್ನ ತೋಜ್ಪಾವೆ ನಿಕ್ಲೆಗ್. ಒಂದು ಈತ್ ಮಲ್ಲ ಗ್ಲಾಸ್ ಒಂಜಿ ಗ್ಲಾಸ್ ಪೇರ್ ಮೈಪುಲೆ. ಹಾಲಾದಿತ್ತಿನ ಪೇರ್ಲ ಆಪುಂಡಲ್ಲ, ಯಾ ಮಾತ್ರ ನೆಟ್ ಎಡ್ಡೆ ಪೇರು ಮೈತೆ, ಹಾಲಾತಿನ ಪೇರು ಇಜ್ಜಿ ಐಕ್.
ಅರಿ ಬೇಲೆ ಏತ್ ಪಾಡುವ ತೂಲೆ ಆತೆ ಅರಿ ಪೊಡಿ ಮಲ್ತದಲ್ಲ ಪಾಡೋಡು. ನಮನೆಲ್ಲ ಬಂದ ಮೀನು ಇತ್ತುಂಡ ಐನ್ ಪಾಂಡಲ ಯಾವುಂಡು. ಮುಲ್ಪ ಬಂದ ಒರಿದಿನ ಮೀನು ಬಂದ ಮೀನು ಇತ್ತುಂಡಲ ಯಾವುಂಡು. ಆಂಡ ಯಾನ್ ಮುಲ್ಪ ಅರಿ ಪೊಡಿ ಮಲ್ತದೆ ಪಾಡುವೆ. ತೂಲೆ ಅರಿ ಪೊಡಿ ಮಲ್ತೆ ಐನ್ ನೆಕ್ಕೆ ಪಾಡುಗ ತೊಗರಿ ಬೇಳೆ ನೆಕ್ಕೆ. ಐಟ್ ಪೂರ ಉಂಡು, ಬಟಾಟೆ ಟೊಮೆಟೊ ತೊಗರಿ ಬೇಳೆ ಪೂರ ಉಂಡು. ಉಂದು ಸರಿ ಕುರಿಯರ ಬುಡೋಡು. ಐಕ್ ಒಂಜಿ ಈತ್ ಮಲ್ಲ ನೆಟ್ ಒಂಜಿ ಬೋಡು. ಐಟ್ ರಡ್ಡ್ ಮುದ್ದೆ ಅಂಬಿ ಪತ್ತುಂಡು. ಆ ತಂಬಿ ಐಕ್ ಪಾಡೋಡು. ಐರ್ದ್ ಬೊಕ್ಕ ಐರ್ದ್ ಬೊಕ್ಕ ಕುರಿಯರ ಬುಡ್ಂಡ ಆಂಡ್ ಎನ್ಮ ದಿನ ಬುಡೋಡು. ತೂಲೆ ಅಂಬಿ ಯಾನ್ ಕೊನೊಪೆ ಇತ್ತೆ. ನೆಟ್ ರಡ್ಡ್ ಮುದ್ದೆ ಅಂಬಿ ಪತ್ತುಂಡು. ರಡ್ಡ್ ಮುದ್ದೆ ಅಂಬಿನ ಪಾಡೊಡು ಐಕ್. ಒಯ್ನಾಂಡಲ ನಮ್ಮ ಪೆದ್ದಿನ ಜೋಕುಲ್ನ ಕೂಡ ಮಡೆನ್ ನಮ್ಮ ಕುಂಟುಡು ಒಚ್ಚುವಾಗೆ ನಮ್ಮ ಕೈಟ್ ದೆಪ್ಪುಜಿ. ಆಂಡ ಅಂಬಿ ಪಂಡ ಏತ್ ಪವಿತ್ರ ತೂಲೆ. ಅಂಬಿನ ನಮ್ಮ ಕೈಟೆ ದೆಪ್ಪುವ. ಪಂಡ ದುಂಬು ನಮ್ಮ ಎಲ್ಲೆಲ್ಲಿ ಉಪ್ಪುನಾಗ ಇಲ್ಲು ಕೂಡ ಅಂಬಿ ಪೂಜೆ ಒಂದಿತ್ತ. ಇತ್ತೆ ಸಿಮೆಂಟ್ ಪಾಡ್ದು ಅವೇ ಅತ್ತೆ ಸೀಕ್ ಜಾಸ್ತಿ ಬರ್ಪುಂಡು ಮಾತೆರೆಗ್ಲ, BP sugar ಅವು ಉಂದು ಪೂರ. ಪೂರ ಟೈಲ್ಸ್ ಜಾಲು ಪೂರ ಇಂಟರ್ಲಾಕ್ ಅಂಬಿ ಅಡಿಪರ ಪೂರ ದಾಲ ಇಜ್ಜಿ. ಅಂಚಾದ್ ಸೀಕ್ ಜಾಸ್ತಿಗೆ ನಮಕ್. ದುಂಬು ನಮ್ಮ ಅಂಬಿ ಪೂಜಿದ್ ಪಜೆ ಇಜ್ಜಿಂಡಲ ಮಲ್ಲೆ ಇಜ್ಜಿ, ಐಟೆ ಜೆಪ್ಪೆದ ನಮ್ಮ. ಅಂಚ ಪಂಡ ಇಲ್ಲಗ್ ಅಂಬಿ ಪೂಜಿದಾಯಿನಿ ಆತ್ ಕ್ಲೀನ್ ಆವೊಂತು ನಮನ ಇಲ್ಲ್. ಅಂಚ ಬಾಲ್ದಿಗೆ ಪಾಡೋಡು. ನೆಟ್ ರಡ್ಡ್ ಕೊಡಪನ ನೀರು ಪತ್ತುಂಡು. ಯಾನ್ ಪೂತ ದೈಕ್ ಪಾಡ್ನನೆ ಬಾಲ್ದಿಂದು. ಐರ್ದ್ ಬೊಕ್ಕ ನೆಟ್ಟ್ ಪೇರ್ ಟೊಮೆಟೊ ನೆಕ್ಕ್ ಸರಿ ನೀರು ನನ ಮೈಪೊಡು ಪಂಡ ಎನ್ಮ ದಿನ ದೀವೊಡು ನೆನ್ನ್ ಇತ್ತೆನೆ ಪಾಡ್ನಾತ್ ಪಂಡಂದು ಮಾತ ಕುರಿಯೋಡು ನನಲ ನಿಕ್ಲೆಗ್ ಉಂದು ನೀರುಳ್ಳಿದ ಚೋಲಿ ಬೊಕ್ಕ ನಮ್ಮ ಬಟಾಟದ ಚೋಲಿ ದೆತ್ತಿನ ಬೊಕ್ಕ ಒಂತುನ್ ಬೆಲ್ಲ ಪಾಡೊಡು ಬೆಲ್ಲ ಪಾಡ್ರೆ ಮರಪೊಡ್ಚಿ ಬೊಕ್ಕ ಕುಡ ಪೇರ್ ಆಲಾತ್ನ ಇತ್ತುಂಡ ಬೊಕ್ಕ ಕುಡ ಬಂದ ನಮ್ಮ ಅರಿಕಡೆನಾಗ ಬಂದ ಮೀನು ಇತ್ತುಂಡ ಪೂರ ಪಾಡಿ ಅಡ್ಡ ಅಂಡ ಐಕೆ ಪಾರ್ದ ಅಂತೊಲೆಂದು ಈತ್ ಮಲ್ಲ ಕೋಲುಡು ಅಲೆಜ್ಜಾವೊಡು ಇಂಚ. ಉಂದು ಟಾನಿಕ್ದ ಲೆಕ್ಕನೆ ದೈಕ್ಲೆಗ್ ಮಸ್ತ್ ಪೂ ಆಪುಂಡು ಸೋಕು ಬೊಕ ದೈ ಪೂರ ಸೈಪುಜಿ ದಾಯೆ ಪಂಡ ನೆಟ್ ಕೆಮಿಕಲ್ ಇಜ್ಜಿ ಉಪ್ಪುದ ಅಂಶಲ ಪೂರ ಉಂಡು ಅಂಚಾದ್ ಐನೆರ್ದಾವರ ದೈ ಸೈಪುಜಿ ನಮನ. ಫಸ್ಟ್ಗ್ ನಮ ಪಾಡ್ನ ಕೈ ಪಾಡ್ದೆ ಉಂದು ಅಲೆಜ್ಜಾವೊಲಿ ಆಂಡ ಒಂಥರ ಕೈ ಒಂಥರ ಒಂಜಿ ಒಂಜಿ ಉಂದು ಒಂಥರ ಕಪ್ಪುಂಚ ಆಪುಂಡು ಐಕ್ ಸಲಾದ್. ಬೊಕ ಒಂಜಿ ಮರತೆ ಚಾತ ಪೊಡಿ ನಮ ದಿನೋಲ ಚಾ ದೀಪತೆ ಆ ಪುಂಟೆನ್ ದಿನೋಲ ನೆಕ್ಕ್ ಪಾಡ್ಲೆ ಒಂಜಿ ದಿನಲ ಮಿಸ್ ಮಲ್ಪೊಚ್ಚಿ ನೆಕ್ಕೆ ಪಾಡ್ಲೆ ಪಂಡ ಸಕ್ಕರೆದ ಅಂಶ ಉಪ್ಪರೆ ಬಲ್ಲಿ ಐನ್ ಸೋಕು ದೆಕ್ಕುದು ನೆಕ್ಕ್ ದಿನೋಲ ಪುಂಟೆನ್ ಪಾಡ್ಲೆ ಎನ್ಮ ದಿನ ದೀಲೆ ನೆನ್ನ್ ತೆಲುಪ ಅಂತಲೆ ಕುಡ ಒಂತೆ ನೀರು ಮೈಪುಗ. ಈತ್ ತೆಲ್ಪಾವೊಡು ಮಸ್ತ್ ದಪ್ಪ ಆರೆ ಬಲ್ಲಿ ದಾಯೆ ಪಂಡ ಅವು ದಪ್ಪ ಆಂಡ ಅಡೆಗೆ ಗಿಡ್ಡಿ ಲೆಕ ಆಪುಂಡು ಪೂತ ದೈಕ್ಲೆಗ್. ನೆಕ್ಕ್ ದಿನೋಲ ಚಾತ ಪೊಡಿ ಬೊಕ್ಕ ನಮ ತರಕಾರಿದ ಎಂಚಿನ ಇತ್ತುಂಡಲ ಪಾಡ್ಲೆ ನೆಕ್ಕ್. ತಿಂದುಲೆ ದೈಕ್ಲೆಗ್ ಎಕಡೆ ಮೈತಿನಿ ಯಾನ್ ಪೂರ ದೈಕ್ಲೆಗೆಲ. ಯಾನೊಂದು ಒಂಜಿ ದೈ ಕನೈದೆ ನೆಟ್ ನನ ಮಸ್ತ್ ದೈ ಕಿನ್ನಿ ದೀಪುಂಡು. ಒಂಜಿ ಪೂತುಲೆ ಸ್ಪೆಷಲ್ ಪೂ ಸೋಕುಂಡು ತಾವರೆದ ಲೆಕ. ಮಸ್ತ್ ಮಲ್ಲ ಆತುಂಡು ಗುಲಾಬಿ ಕೂಡ ಮುಗ್ಗುಲ ಉಂಡು ಐಟ್. ಬೊಕ ಮಸ್ತ್ ಪೂವಾಂಡ್ ಒಂಜಿ ರಡ್ಡ್ ಮೂಜಿ ಸರ್ತಿ ಇಂಚ ಮಲ್ತೊಂದುಲ್ಲೆ. ಯಾನೊಂಜಿ ಇತ್ತೆ ಒಂಜಿ ರಡ್ಡ್ ತಿಂಗೊಲ್ದೊಕ್ಕ ಇಂಚ ಪಾಡೊಂದುಲ್ಲೆ. ಐರ್ದೊಕ್ಕನೆ ಎನ್ನ ದೈಟ್ ಪೂ ಆಯಿನಿ ಮಸ್ತ್. ದಾಂಡ ಐಕ್ ದುಂಬು ಪೂ ಆದಿಜ್ಜಾಂಡ್ ಸೇವಂತಿಗೆದೆಲ್ಲ ನಡ್ತೆ ಯಾನ್ ಕಂತುದು.
ಐಡ್ದೊಕ್ಕನೆ ಮಸ್ತ್ ಪೂ ಆವೊಂದುಂಡು ದೈಟ್. ನಿಕುಲು ಅಂಚೆನೆ ಮಲ್ಪುಲೆ. ಉಂದು ಈ ಬಲ್ಲಿನ್ ಮಲ್ಲಿಗೆದ ಅಂಚೆನೆ ಬುಡೊಡು ಒಯ್ಕಾಂಡಲ. ಅಲ್ಲಿ ಬೊಲ್ದು ಪೂಕ್ ಬುಂಡ ಸೋಕು ತೋಜುಂಡು. ಅವುಲ ಅಂದುಲ ನೀಲಿ ಬಿಳಿದ ಲೆಕ್ಕ ತೋಜುಂಡು. ಅಂಚ ಯಾನ್ ಒಂಜಿ ರಡ್ಡ್ ತಿಂಗೊಲ್ದ ಮಲ್ತೊಂದುಲ್ಲೆ ಟಾನಿಕ್ ದ ಲೆಕ್ಕ ಪಾಡ್ದು ನೀರು ಮರ್ದ್. ಅಂಚ ಅದು ಮಸ್ತ್ ದೈಟ್ ಪೂ ಮಸ್ತ್ ಆತುಂಡು. ಇಜ್ಜಿಂಡ ಆತ್ ಯಾನ್ ಏಪ ಕನತನಂಡಲ ಪೂ ಆಪೇಜಿ. ಅಂಚ ದುಂಬುಡು ಮಾತ್ರ ಪಾರ ಆಪುಜಿ ಪಿದಯಿ. ನಿಕುಲು ಇಂಚೆನೆ ಟ್ರೈ ಮಲ್ಪುಲೆ ಫ್ರೆಂಡ್ಸ್. ಮಸ್ತ್ ಪೂ ಆಪುಂಡು. ನಮ ಇಲ್ಲ ಬಾಗಿಲು ಮಸ್ತ್ ಪೂ ಇತ್ತುಂಡನೆ ಶೋಕ್ ತೋಜುಂಡು, ಮಸ್ತ್ ಪೊರ್ಲು ತೋಜುಂಡು. ಅಂಚ ನಿಕುಲು ನೆನ್ನ್ ಮಲ್ಪುಲೆ. ಯಾನ್ ಒಂಜಿ ಮರತ್ತೆ ಚಾತ ಪೊಡಿತ್ತ ಪುಂಟೆ ಮಾತ್ರ ದಿನೋಲ ಪಾಡ್ಲೆ. ಅವು ದಾಯೆ ಪಂಡ ಬಾರಿ ಎಡ್ಡೆ ಚಾತ ಪೊಡಿತ ಪುಂಟೆ. ಒಂಜಿ ಸಕ್ಕರೆನ್ I ಸಕ್ಕರೆ ಪಾಡೊಡ್ಚಿ. ಐಕ್ ದುಂಬೆ ಕನ್ನಾಗೆ ಚಾ ನೀರ್ಗ್ ಚಾತ ಪೊಡಿ ಪಾಡ್ದು ಕನ್ನ ಅರ್ತುದು ಐಡ್ದ್ ಬೊಕ್ಕ ದೆತ್ತಾಡ ಬಾರಿ ಎಡ್ಡೆ. ಕೆಲವುದಕ್ಲು ಒಟ್ಟಿಗೆನೆ ಚಾ ದೀನಗ ಸಕ್ಕರೆ ಚಾತ ಪೊಡಿ ಐಕೆ ಪಾಡುವೆರ್. ಸಕ್ಕರೆ ನಮ್ಮ ಬೊಕ್ಕ ಪೇರ್ ಪಾಡ್ನಗ ಅಲಸುಂಡಲ ಆಪುಂಡು. ಅಂಚ ಮಲ್ತ್ ಪರ್ಂಡನೆ ಚಾ ಟೇಸ್ಟ್ ಆಪುಂಡು. ಐಕ್ ಸಲಾದ್ ನಿಕುಲು ಸಕ್ಕರೆನ್ ಒಂಜಿ ಬಗೆ ಪಾಡೊಚ್ಚಿ. ಐಕ್ ಒಂತುಂಡು ಮಿಕ್ಸ್ ಮಲ್ತೆ ಯಾನ್. ಬೆಲ್ಲ ಒಂತುಂಡು ಪಾಡ್ಲೆ, ಒಂದು 100 ಗ್ರಾಮ್ಸ್ ಆತ್ ಬೆಲ್ಲ ಪಾಡ್ಲೆ. ರಡ್ಡ್ ಕೊಡಪನ ನೀರು ಇಪ್ಪುನೆಕ್ ಪಾಡೊಡು ಒಯ್ಕಾಂಡಲ ಡ್ರಮ್ಮುಗು ಮೀನಿ. ಬೊಕ್ಕ ಏತಲ ಆಪುಂಡು. ಒಂಜಿ 10 ಲೀಟ್ರ್ ರಡ್ಡ್ ಕೊಡಪನ ನೀರು ಪಂಡ ಒಂಜಿ 20 ಲೀಟ್ರ್ ಮುಟ್ಟ ಐಟ್ ನೀರು ಪತ್ತುಂಡು ಆ ನೆಟ್. ಅಪನಗ ಮಾತೆ ಬಸಳೆದ ಐಕ್ಲ ಮೈಪರ ಆಪುಂಡು ನಮಕ್. ತರಕಾರಿ ನಡಿಯಂಡ ಐಕ್ಲ ಮೈಪರ ಆಪುಂಡು. ಬಾರಿ ಸೋಕು ಆಪುಂಡು. ಉಂದು ಪೂ ಮಸ್ತ್ ಆಪುಂಡು, ಪೊರ್ಲು ಆಪುಂಡು. ನಮನ ಇಲ್ಲ ವಾಕಿಲ್ ಮಸ್ತ್ ಪೂ ಇತ್ತುಂಡ ಸೋಕು. ಎಂಕ್ ಬಾರಿ ಇಷ್ಟ ಮಸ್ತ್ ಪೂ ಒಂಜಿ ಆಂಡ ದೈ ನಾಂಡ ಐಟ್ ಒಂಜಿ ಪೂ ಆವೊಡು. ಅಂಚ ಬೇತೆ ಕೆಮಿಕಲ್ ನಿಕುಲು ಗೊಬ್ಬರ ಪೂರ ಕನತ್ ಪಾಡೊಚ್ಚಿ, ದೈಕುಲು ಸೈಪ. ಐಕ್ ಯಾನ್ ಪನೊಂದುಲ್ಲೆ, ಉಂದುವೇ ಮಲ್ಪುಲೆ ನಿಕುಲು, ನೆನ್ನೆ ಟ್ರೈ ಮಲ್ಪುಲೆ. ಬೊಕ್ಕ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಶೇರ್ ಕಮೆಂಟ್ ಕೂಡ ಮಲ್ಪುಲೆ. ಮಸ್ತ್ ಸಪೋರ್ಟ್ ಮಲ್ಪುಲೆ ಫ್ರೆಂಡ್ಸ್ ಎಂಕ್. ನಿಕಲ್ನ ಸಪೋರ್ಟ್ ಮುಖ್ಯ ಎಂಕ್. ಮಸ್ತ್ ಪಂಡ ಮಸ್ತ್ ಸಪೋರ್ಟ್ ಮಲ್ಪುಲೆ. ಒಂಜಿ ವೀಡಿಯೋನ್ ಪಾಡ್ನೇನ್ ತೂಲೆ, ಮಸ್ತ್ ಸಪೋರ್ಟ್ ಮಲ್ಪುಲೆ. ಜಾತ್ರೆ ಪೂರ ಮುಗ್ಗಿಂಡು ಎಂಕಲ್ನ. ನನ ಪುತ್ತೆದ ಜಾತ್ರೆ ಉಂಡುಗೆ ಆಜಿ ತಾರೀಕಿಗ್ ಪುತ್ತೆದ ಜಾತ್ರೆ. ಐಕ್ ಮಾತೆರ್ಲ ಪೋಲೆ. ಎಂಕುಲ್ಲ ಪುತ್ತೆದ ಜಾತ್ರೆಗ್ ಪೋಡುಂದುಲ್ಲ, ನೆಟೆರ್ದ್ ಪನೊಂದುಲ್ಲ ಪೋಯಿ ಪೋಯಿ ಇಂದ್ ಯಾನ್. ಅಂಚ ಪುತ್ತೆದ ಜಾತ್ರೆ ಒಂಜಿ ಉಂಡು. ಬೊಕ ನಮನ ಕೈತಲ್ದ ಸಂಗಬೆಟ್ಟದ ಜಾತ್ರೆ ಪೂರ ಮುಗ್ಗಿಂಡು. ಅಂಚ ಇತ್ತೆ ಮಾತ ದಿಕ್ಕುಡ್ಲ ಒಲ್ಪ ಪೂರ ನಮನ ದೇವಸ್ಥಾನ ಮಂದಿರಲು ಒಲ್ಪ ಪೂರ ಉಲ್ಲನ ಅಲ್ಪ ಪೂರ ಜಾತ್ರೆನೆ. ಅಂಚ ಮಸ್ತ್ ಉರ್ವ ಆವೊಂದುಂಡು. ದಾಯೆ ಪಂಡ ಎನ್ನ ಮೈತ್ನೆ ಬೈದೆ ಬೊಂಬಾಯಿಡ್ದ್. ಆಯೆ ಎಲ್ಲ ಪೋಪುನು. ಪೋನಗ ಎನ್ನ ಮಗಲೆಲ್ಲ ಲೆತ್ತೊಂದು ಪೋಪೆ ಅವ್ರು ಆವೊಂದುಂಡು ಎಂಕ್. ಪಂಡ ಆಲ್ ಇತ್ತ್ಂಡ ಪೂರ ಒಚ್ಚುನ ಕುಂಟರ್ದುನ <coughs> ಪೂರ ಬೇಲೆಲ ಆಲ್ ಮಲ್ಪುವೊಲು, ಟೆನ್ಷನ್ ಇಜ್ಜಾಂಡ್. <laughs> ಇತ್ತೆ ಪೋಪೋಲು. ನಾನು ಏಪ್ರಿಲ್ 1 ಏಪ್ರಿಲ್ ಬರ್ಪೋಲು ಪೋಯಿನಾಲ್. ಅಂಚ ಎಲ್ಲ ಎಲ್ಲ ಪೋಪೆರ್ ಅಂದ್ ಎಲ್ಲ ಪೋಪುನಕುಲು. ಅಂಚ ಬೇಜಾರಾಪುಂಡು ಒಂಚೂರು. ಆಲ್ ಇತ್ತ್ಂಡ ಪಾತೆರೊಂದು ಉಪ್ಪುವೊಲು. ಅವು ಅತ್ತಂದೆ ಇತ್ತೆ ಅಲೆಗ್ ಪಾರ್ಲರ್ಗ್ಲ ರಜೆ ತಿಕ್ಕುದುಂಡು. ಅಕ್ಲೆಂಚ ನನ ಸರಿ ಆವೊಂದುಂಡು ದಾನ್ನಗೆ ಪಾರ್ಲರ್. ಅಂಚ ಒಂಜಿ ತಿಂಗೊಲು ಇಲ್ಲಲೆ ಉಲ್ಲೊಲು ರಜೆಟ್. ಎಂಕ್ ಎಡ್ಡೆ ಆಪುಂಡು. <laughs> ಅಡಿಗೆ ಒಂಜಿ ಬುಂಡ ಬೊಕ್ಕ ಪೂರ ಮಲ್ಪುವೊಲು ಕೆಲಸ. ಅಡಿಗೆ ಗೊತ್ತುಂಡು ಪೋಪುಜೋಲು ಆಲ್ ದಾಯೆ ಪಂಡ ಯಾನ್ ಪೂರ ಅಲ್ಡನೆ ಬೇಲೆ ಮಲ್ಪವೆ ಅಡಿಗೆದಂದ್. ಅಂಚ ಉಂದು ವೆಜ್ ಪೂರ ಮಲ್ಪುವೊಲು, ಟೊಮೆಟೊ ಸಾರು, ದಾಲ್ ಸಾರು, ಬೊಕ್ಕ ಅಂಚಿನ ತರಕಾರಿಡ್ ಪೂರ ಮಲ್ಪುವೊಲು. ವೆಜ್ ಒವುಲ ಮಲ್ಪುವೊಲು. ಬೊಕ್ಕ ಉಂದು ಒಂಚೂರು ನಾನ್ ವೆಜ್ ಒಂಚೂರು ಮಲ್ಪರೆ ಚೂರು ಆತ್ ಸರಿ ಆಪುಜಿ. ಬೊಕ್ಕ ಯಾನ್ ಮಲ್ಪಾವುನ್ಲಜ್ಜಿ ಪಾಪ. ಬೊಕ್ಕ ಪೋಯಿನಲ್ಪ ಮದ್ಮೆ ಆದ್ ಪೋಂಡಲ ಅಕ್ಲೇ ಮಲ್ಪೊಡುದೆ. ಯಾನ್ ಮದ್ಮೆ ಆದ್ ಮದ್ಮೆ ಆನೆಟ್ಟ ಯಾನ್ ಅಡಿಗೆ ಮಲ್ಪೆದೆ ಪೂರ ಗೊತ್ತಿತ್ತುಂಡು. ಯಾನ್ <clears throat> 100 ಜನಕ್ ಪೋಂಡ ಅಡಿಗೆ ಮಲ್ತ್ ಪಾಡೆದೆ. ಆಂಡ ಯಾನ್ ಅಡಿಗೆ ಮಲ್ಪರೆ ಪೋಪೇಜಿ, ಅಮ್ಮನೆ ಮಲ್ತೊಂದಿತ್ತೆರ್. ಬೊಕ್ಕ ಮುಲ್ಪ ಮಾತ್ರೆ ಮಾಮಿ ಒಂತೆ ಸಮಯ ಮಾಮಿ ಮಲ್ತೊಂತೆರ್, ಬೊಕ್ಕ ಅರೆಗ್ ಹುಷಾರಿಜ್ಜಾಂಡ್. ಐರ್ದ್ ಬೊಕ್ಕ ಯಾನೆ ಅಡಿಗೆ ಮಲ್ತೊಂದುಲ್ಲೆ. ಬೇತೆರ್ಲ ನಮಕ್ ಮಲ್ತ್ ರುಚಿ ರುಚಿ ಮಲ್ತ್‌ದ್ ಏರ್ಲ ಕೊರ್ಂಡ ಸೋಕು ತಿನೊಲಿಂದ್ ಆಪುಂಡು. ಮಲ್ಪುನಕ್ಲ್ ಏರ್ಲ ಇಜ್ಜಿ. ಬೊಕ್ಕ ಎನ್ನ ಮೈತನನ ಬೊಡೆದಿ ಎಲ್ಯಾಲ್ ಬತ್ತೊಲ್ಡ ಆಲ್ ಬಾರಿ ಹುಷಾರು ಅಡಿಗೆಡ್. ಅತ್ತಿಗೆಲ ಅಂಚೆನೆ ಎನ್ನ ಅಡಿಗೆಡ್ ಬಾರಿ ಹುಷಾರು. ಅಕ್ಲು ಬತ್ತುಂಡ ಎಂಕ್ ಒಂಚೂರು ರೆಸ್ಟ್, ಅಕ್ಲೆ ಮಲ್ಪುವೆರ್. ಅಕ್ಲು ಪನ್ಪೆರ್ ಎಂಕುಲು ಬೊಂಬಾಯಿಡ್ಲ ಎಂಕುಲೆ ಮಲ್ಪೊಡು, ಮೂಲು ಎಂಕುಲೆ ಮಲ್ಪರೆ ಇಜ್ಜಿ, ಈರ್ ಮಲ್ತ್ ಪಾಡ್ಲೆ ಅಂದ್ ಪನ್ಪೆರ್. ಆಂಡ ಪನ್ಪುನು ಮಾತ್ರೆ ಮಲ್ಪರ ಒಟ್ಟಿಗೆ ಕೂಡುದು ಮೂಜಿ ಜನಲ ಅಡಿಗೆ ಮಲ್ಪುವ ಎಂಕುಲು. ಅಂಚ ಅಕ್ಲು ರಡ್ಡ್ ಜನ ಬತ್ತೆರ್ಡ ಏಪ್ರಿಲ್ ಬರ್ಪೆರ್ ನನ ಖುಷಿ ಆಪುಂಡು. ಅವು ಎನ್ನ ಮಗಲ್ ಪೋಯಲ್ಡ ಒಂಜಿ ತಿಂಗೊಲು ಕುಲ್ಲುವೊಲು. ಅಂಚ ಓಕೆ ಫ್ರೆಂಡ್ಸ್, ಮಸ್ತ್ ಪಾತೆರಿಯೆ ಯಾನ್. ಏಪಲ ವೀಡಿಯೋ ಒಂದು <coughs> ಮಾತ ನೆತ್ತನೆ ಪಾಡೊಂದಿತ್ತೆ, ನಮ ಪೋಯಿನ ಕುಪ್ಪೆಟ್ಟು ದೈತ ನೆತ್ತನೆ ಪಾಡೊಂದಿತ್ತೆ. ಈ ಸರಿ ಒಂಜಿ ಇಲ್ಲದನೆ ವೀಡಿಯೋ ನಮ್ಮ ನೆತ್ತ ದೈತ ಒಂಜಿ ಟಾನಿಕ್ ಮರ್ದ್ ಎಂಚ ಮಲ್ಪುನು ಪಂಡ ತೆಲುಪು ಮಲ್ಪೊಡು ಐನ್, ಐಕ್ ಟಾನಿಕ್ ಇಂದ್ ಪನ್ಪುನು ಐಕ್. ಅವು ಇನ್ನೊಂದು ತೋಜ್ಪಾಗ ಬಂದು ನಿಕ್ಲೆಗ್ಲ ಯಾನ್ ವೀಡಿಯೋ ಮಲ್ತೆ. ಓಕೆ, ಅಂಚೆನೆ ನಮನ ಆರೋಗ್ಯ ಭಾಗ್ಯ ನೆಮ್ಮದಿ ಕೊರ್ದು ಮಾತ ಇತ್ತೆ ದೇವಸ್ಥಾನ ಪೂರ ಪೂರ ಗೌಜಿ ಆವೊಂದುಂಡು. ಅಂಚೆನೆ ನಮನ ಮುಲ್ಪ ಒಂಜಿ ಮಾಡೋದಲ ಜೀರ್ಣೋದ್ಧಾರ ಆವೊಂದುಂಡು. ಅಂಚೆನೆ ಅಕ್ಲು ಮಾತೆರ್ಲ ನಮಕ್ ನಮನ್ ಕಾಪಾಡಡುಂದು ನಿಕ್ಲೆನ್ಲ ನಮ ಎನನ್ ನಮನ್ ಮಾತೆರೆನ್ಲ ನಮ ದೇವೆರೆ ಕೈ ಮುಗ್ಗಿನಗ ಪನೊಡುಗೆ ಎಂಕ್ಲೆಗೆ ಸುಖ ತಿಕ್ಕುನತ್ತು ಮಾತೆರೆನ್ಲ ಕಾಪುಲೆ ದೇವೆರೆಂದ್ ಪನೊಡುಗೆ. ಜೋಕುಲೆರ್ದ್ ಬತ್ತಿನ ಮಲ್ಲಕ್ಲು ಮಲ್ಲಕ್ಲೆನ್ ಮುಟ್ಟ ಮಾತೆರೆನ್ಲ ಕಾಪುಲೆಂದ್ ಪಂಡಂಡ ಮಾತ್ರೆ.